ನಮಸ್ಕಾರ, ಮಜಾ ಟಿವಿಗೆ ಸ್ವಾಗತ. ಶುಕ್ರವಾರದ ಆಸೆ serial ಎಪಿಸೋಡ್ ನೋಡೋಣ ಬನ್ನಿ. ಶಾಂತಿ ಕಿಚನ್ ಬಾಗ್ಲಾಕ್ಬಿಟ್ಟು ಕಳ್ಳಿ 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 ಬೇಗ ಬಂದ್ರು ಬೇಗ ಬಂದ್ರು ಅಂತ ಕಿರ್ಚ್ತಾ ಇರ್ತಾಳೆ. ಓಡೋಗ್ಬಿಡ್ತಾಳೆ, ಬೇಗ ಬಂದ್ರು ಅಂತ ಹೇಳ್ತಾ ಇರ್ತಾಳೆ. ಆವಾಗ ರಂಗನಾಥವ್ರು ಬರ್ತಾಳೆ, ಯಾಕೆ ಆ ಥರ ಕಿರ್ಚ್ಕೊತಾ ಇದೀಯ ನೀನು, ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳ್ತಾನೆ. ಹೇಳ್ತಾಳೆ, ರೀ ಕಳ್ಳಿ ರೀ, ಆರಡಿ ಬಾಹುಬಲಿ ಥರ ಇದ್ದಾಳೆ ಅಂತ ಹೇಳ್ತಾಳೆ. ರಂಗನಾಥವ್ರು ಹೇಳ್ತಾರೆ, ಕಳ್ಳಿ ಆಗಿದ್ರೆ ಬೆಡ್ರೂಮ್ಗೆ ಬರಬೇಕಾಗಿತ್ತಲ್ಲ ಅಂತಲ್ಲ, ಅಂದರೆ ಬೆಡ್ರೂಮ್ ಬರಬೇಕಾಗಿತ್ತಲ್ಲ, ನೀನು ಅಪಾರ್ಥ ಮಾಡ್ಕೊಬೇಡ ಕಣೆ, ಬೆಡ್ರೂಮಲ್ಲಿ ತಾನೇ ಬೀರು ಇರೋದು ದುಡ್ಡಿರೋದೆಲ್ಲ, ಅದಕ್ಕೆ ಕದಿಬೇಕು ಅಂದರೆ ಅಲ್ಲಿಗೆ ಬರಬೇಕಾಗಿತ್ತು, ಇಲ್ಲಿ ಅಡುಗೆ ಮನೇಲಿ ಏನು ಚಮಚ ಕದಿಯಕ್ಕೆ ಬರ್ತಾಳ ಅಂತ ಹೇಳ್ತಾನೆ. ಅವಾಗ ಶಾಂತಿ ಜೋರಾಗಿ ಮನೇಲಿ ಗಂಡಸ್ರು ಯಾರು ಇಲ್ವಾ ಅಂತ ಜೋರಾಗಿ ಕಿರ್ಚ್ತಾಳೆ ಅಂತ ಹೇಳ್ತಾನೆ. ಒಂದಲ್ಲ ಮೂರು, ನೀನೇನೇ ಹೆಂಗೆ ಮಾತಾಡ್ತೀಯಾ ಅಂತೇಳಿ, ಅದೆಲ್ಲ ಸುಮ್ಮನೆ ಇರ್ರಿ ಅಂತೇಳಿ ಶಾಂತಿ ಮನೋಜ ಮನೋಜ ಬೇಗ ಬಾರೋ ಅಂತ ಹೇಳ್ತಾಳೆ. ಶಾಂತಿ ಮನೋಜ್ ಹತ್ರ ಹೇಳ್ತಾಳೆ, ಕಳ್ಳಿ ಕಳ್ಳಿ ಇದ್ದಾಳೆ ಕಣೋ ಅಂತೇಳಿ. ಅದಕ್ಕೆ ಅಪ್ಪ ಆ ಕಡೆ ನಿಂತ್ಕೊ, ನನ್ ಗಂಡ್ಸಿಲ್ವಾ ಕರ್ಕೊಂಬರಕ್ಕೆ ಅಂತ ಹೇಳ್ತಾರೆ. ಸೂರ್ಯ ಮೀನಾನು ಬರ್ತಾರೆ. ಅವ್ನು ಮನೋಜ್ ಹೇಳ್ತಾನೆ, ಅಮ್ಮ ಕರ್ಕೊಂಡು ಬರಲೇಬೇಕಾ ಅಂತೇಳಿ ಅವ್ನ ಕೈಯಲ್ಲಿರೋ ಫೋನ್ ರೋಹಿಣಿಗೆ ಕೊಟ್ಟು ಹೇಳ್ತಾನೆ, ಸೂರ್ಯ ನೀನು ಕರ್ಕೊಂಬಾರೋ, ಮಿಕ್ಕಿದ್ದು ನಾನು ನೋಡ್ಕೊತೀನಿ ಅಂತಾನೆ. ನಗೀತಾನೆ. ಅದಕ್ಕೆ ಮನೋಜ್ ಹೇಳ್ತಾನೆ, ಯಾಕೋ ನಗೋದು ಅಂತೇಳಿ. ಮನೋಜ್ ಹೇಳ್ತಾನೆ, ನನಗೆ ಕೋಪ ಜಾಸ್ತಿ, ಹೆಣ್ಮಗು ಅಂತ ನೋಡ್ದಿರೋ ಹೊಡೆದು ಬಿಟ್ರೆ ಪಾಪ ಎಲ್ಲ ಸುತ್ಕೊಳ್ಳುತ್ತೆ, ಅದಕ್ಕೆ ಹೋಗೋ ಕರ್ಕೊಂಬಾರೋ ಅಂತ ಹೇಳ್ತಾನೆ ಸೂರ್ಯ ಹತ್ರ. ಸೂರ್ಯ ಫೋನ್ ಕೊಟ್ಬಿಟ್ಟು ಹೇಳ್ತಾನೆ, ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿಬಿಟ್ಟು ನಿನ್ನ ಮುಖ ನೋಡ್ಕೋ ಅದರಲ್ಲಿ ಅಂತ ಹೇಳ್ತಾನೆ. ಗೂಬೆ ಅಂತ ಹೇಳ್ತಾನೆ. ಹೇಳ್ತಾಳೆ, ನನ್ನ ಮಗನ ಯಾಕೋ ನೀನು ಗೂಬೆ ಅನ್ನೋದು ಅಂತ ಹೇಳ್ತಾಳೆ. ಹೇಳ್ತಾನೆ, ನೀನು ಯಾಕೆ ಮೀನನ್ ದ್ರಾಬೆ ಅನ್ನೋದು ಅಂತ ಹೇಳ್ತಾನೆ. ಅವಾಗ ರಂಗನಾಥ್ ಹೇಳ್ತಾನೆ, ಎಲ್ಲದಕ್ಕೂ ಜಗಳ ಆಡ್ತಾ ಇರ್ರಿ, ನಾನೇ ಹೋಗಿ ಕರ್ಕೊಂಬರ್ತೀನಿ ಅಂತ ಹೇಳ್ತಾನೆ. ನೋಡ್ತೀರಂತೆ, ಏ ಬರೇ ಈ ಕಡೆ ನಾನು ಹೋಗ್ತೀನಿ ಅಂತ ಹೇಳ್ತಾನೆ. ಒಳಗಡೆ ಹೋದಾಗ ರವಿ ಪವರ್ ಆಫ್ ಮಾಡ್ತಾನೆ. ಅವಾಗ ಭಯ ಪಟ್ಕೊಂಡು ಅಯ್ಯೋ ಜಾಕೊಡ್ತು ಕೈಯಲ್ಲಿ ಅಂತೇಳಿ ಬರ್ತಾನೆ. ಆವಾಗ ರೋಹಿಣಿ ಹೇಳ್ತಾಳೆ, ಮಾವ ಅದೆಲ್ಲ ಬೇಡ, ಪೊಲೀಸವ್ರಿಗೆ ಫೋನ್ ಮಾಡೋಣ ಅಂತ ಹೇಳ್ತಾಳೆ. ಅವಾಗ ಸೂರ್ಯ ಹೇಳ್ತಾನೆ, ಪೊಲೀಸು ಬೇಡ ಏನು ಬೇಡ, ನಾನು ಹೋಗಿ ನೋಡ್ಕೊಂಬರ್ತೀನಿ ಅಂತ ಹೇಳ್ತಾನೆ. ಸೂರ್ಯ ಒಳಗಡೆ ಹೋಗಿ ಲೈಟ್ ಆನ್ ಮಾಡಿ ಏನು ಮಾಡ್ತಾನೆ, ರವಿನ ಹಿಂದ್ಗಡೆಯಿಂದ ಹಿಂಗೆ ಎಳ್ಕೊಂಬರ್ತಾನೆ. ತಲೆ ಮೇಲಿರೋ ಟವಲ್ ತೆಗಿತಾನೆ. ಅವಾಗ ಶಾಂತಿ ರವಿ ಅಂತ ಹೇಳ್ತಾಳೆ. ಅವಾಗ ರಂಗನಾಥ್ ಕೇಳ್ತಾನೆ, ಏನ ಯಾವ ಥರ ನಿಂದಿದು ಅಂತ ಹೇಳ್ತಾನೆ. ಅವಾಗ ಬಂದು ಮಾವ ನನ್ನಿಂದ ಮಾವ ಅಂತಾಳೆ. ಎಲ್ಲರೂ ಶ್ರುತಿ ಬಟ್ಟೆ ನೋಡ್ತಾ ಇರ್ತಾರೆ. ಅವಾಗ ಮೀನಾ ಕೇಳ್ತಾಳೆ, ಏನಿದು ಬಟ್ಟೆ ಅಂತಾಳೆ. ಹೇಳ್ತಾಳೆ, ವಾಟ್ಸ್ ರಾಂಗ್, ರವಿ ನನ್ನ ಬಟ್ಟೆ ಹಾಕೊಂಡಿದ್ದಾನೆ, ನಾನು ರವಿ ಬಟ್ಟೆ ಹಾಕೊಂಡಿದ್ದೀನಿ ಅಂತ ಹೇಳ್ತಾಳೆ. ಶಾಂತಿ ಹೇಳ್ತಾಳೆ, ಶ್ರುತಿ ನಿನ್ನ ಮೇಲೆ ಪ್ರೀತಿ ನನಗೆ ಜಾಸ್ತಿ, ಆದರೆ ನಾನು ಎತ್ತಿರೋದು ಮೂರು ಗಂಡು ಮಕ್ಕಳನ್ನ, ನಮ್ಮಮ್ಮ ಎಷ್ಟೇ ಬಲವಂತ ಮಾಡಿದ್ರು ನನ್ನ ಮಕ್ಕಳಿಗೆ ಫ್ರಾಕು ಬೊಟ್ಟು ಇಟ್ಟು ಫೋಟೋ ಇಡ್ಸಿಲ್ಲ ಗೊತ್ತಾ, ಆದರೆ ನೀನು ಈ ವಯಸ್ಸಲ್ಲಿ ನನ್ನ ಮಗನ್ನ ಅಂತ ಹೇಳ್ತಾಳೆ. ಹೇಳ್ತಾಳೆ, ಅತ್ತೆ ಇದರಲ್ಲಿ ಏನಿದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ, ತಪ್ಪು, ಜಸ್ಟ್ ಫನ್ ಅತ್ತೆ ಅಂತ ಹೇಳ್ತಾಳೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ಫನ್ನೋ ಇಲ್ಲ ಬನ್ನೋ, ನನಗಿದು ನೋಡೋಕ್ಕಾಗ್ತಾಯಿಲ್ಲ, ಈ ರವಿ ಹೋಗೋ ಚೇಂಜ್ ಮಾಡೋಗೋ ಬಟ್ಟೆನಾಚೆ ಅಂದ್ಕೊಂಡು ಹೊರಟೋಗ್ತಾಳೆ. ಈಗ ಹೇಳ್ತಾಳೆ, ಮಾವ ಯಾಕೆ ಅತ್ತೆ ಈ ಥರ ಮಾತಾಡ್ತಾರೆ ಅಂತೇಳಿ. ರಂಗನಾಥ್ ಅವ್ರು ಹೇಳ್ತಾರೆ, ರೂಮಲ್ಲಿ ನೀವಿಬ್ಬರು ಹೇಗಾದರೂ ಇರ್ರಿ, ಆದರೆ ಹೊರಗಡೆ ಇರೋವಾಗ ಗಂಡ ಗಂಡನಾಗಿರಬೇಕು, ಹೆಂಡ್ತಿ ಹೆಂಡ್ತಿ ಆಗಿರಬೇಕು, ಅವಾಗ ಲೋಕ ದೃಷ್ಟಿಯಲ್ಲಿ ಚೆನ್ನಾಗಿರುತ್ತೆಮ್ಮ ಅಂತ ಹೇಳ್ತಾರೆ. ಅದಕ್ಕೆ ಶ್ರುತಿ, ಮೀನಾ ಅವರೇ ಈ ಡ್ರೆಸ್ಸಲ್ಲಿ ಏನು ತಪ್ಪಿದೆ ಅಂತ ಹೇಳ್ತಾಳೆ. ಮನೋಜು ಅವಾಗ ರವಿಗೆ ಕಚ್ಚುಗುಳಿ ಕೊಟ್ಕೊಂಡು ತಮಾಷೆ ಮಾಡಿಕೊಂಡು ಸೆಲ್ಫಿ ತಗೊಂತಾರೆ. ಮೀನಾ ಕಿಚನಲ್ಲಿ ಇರ್ತಾಳೆ. ಸೂರ್ಯ ಅಲ್ಲಿಗೆ ಬರ್ತಾನೆ. ಅವಾಗ ಮೀನಾ ಕೇಳ್ತಾಳೆ, ರೀ ಕಾಫಿ ಮಾಡಿಕೊಡ್ಲಾ ಅಂತೇಳಿ. ಅದಕ್ಕೆ ಸೂರ್ಯ ಕೇಳ್ತಾನೆ, ಏನು ಬೆಳಗ್ಗೆಯಿಂದ ಕಾಣಲಿಲ್ಲಲ್ಲ ಮೇಡಮ್ಮು ಅಂತೇಳಿ. ಮೀನಾ ಹೇಳ್ತಾಳೆ, ಬೆಳಗ್ಗೆ ಎದ್ದು ರಂಗೋಲಿ ಹಾಕಿ ಮಾಡಿ ಮಾರ್ಕೆಟ್ಗೆ ಹೋಗಿ ಹೂವು ತಂದಿಕ್ಕಿ ಅವರೇ ಬೆಳೆಲ್ಲ ಬಿಡಿಸಿಕ್ಕಿದ್ದೀನಿ, ಇನ್ನು ಉಪ್ಪಿಟ್ಟು ಮಾಡಿದ್ರೆ ಆಯಿತು ಅಂತಾಳೆ. ಸೂರ್ಯ ಕೇಳ್ತಾನೆ, ಏನು ಇಷ್ಟೊಂದು ಕೆಲಸ ಮಾಡ್ತೀಯಾ ಅಂತ. ಅದಕ್ಕೆ ಮೀನಾ ಹೇಳ್ತಾಳೆ, ಮನೆ ಕೆಲಸ ಅಲ್ವಾ ಅಂತ. ಅದಕ್ಕೆ ಸೂರ್ಯ ಹೇಳ್ತಾನೆ, ಶೇರಿಂಗಲ್ಲಿ ಮಾಡಮ್ಮ, ನೀನು ಹೋಗಿ ಹೂ ಕಟ್ಟು ಅಂತ ಹೇಳ್ತಾನೆ. ಹೇಳ್ತಾಳೆ, ಮನೆ ಕೆಲಸ ಎಲ್ಲ ಮಾಡ್ಬಿಡ್ತೀನಿ, ಇಲ್ಲದೇ ಇದ್ರೆ ಅತ್ತೆ ಹತ್ರ ಬೈಸ್ಕೋಬೇಕು, ಹೂ ಕಟ್ಟೋಕ್ಕೂ ಬಿಡಲ್ಲ ಅಂತ ಹೇಳ್ತಾಳೆ. ಕೇಳಿಸ್ಕೊತಾ ಇರ್ತಾಳೆ. ಸೂರ್ಯ ಹೇಳ್ತಾನೆ, ನೀನೇನು ಸರ್ವರೇನೆ ಮನೆ ಕೆಲಸ ಎಲ್ಲ ಮಾಡೋಕ್ಕೆ ಅಂತ ಹೇಳ್ತಾನೆ. ಹೋಗಿ ಹೂ ಕಟ್ಟೋಗೋದು ನಮ್ಮ ಬಿಸ್ನೆಸ್ ಅಲ್ವಾ ಅಂತ ಹೇಳ್ತಾನೆ. ಶಾಂತಿ ಹೊರಗಡೆಯಿಂದನೇ ಹೇಳ್ತಾಳೆ, ಮನೆ ಕೆಲಸ ಮಾಡ್ಬೇಕು ಫಸ್ಟು, ಇವಳು ಹೂ ಕಟ್ಟಿಲ್ಲ ಅಂತ ಯಾವ ದೇವರು ಅಳ್ತಾ ಇಲ್ಲ ಅಂತ ಹೇಳ್ತಾಳೆ. ಸೂರ್ಯ ಹೊರಗಡೆ ಬಂದು ಹೇಳ್ತಾನೆ, ಯಾವ ದೇವರು ಅಳ್ತಾ ಇಲ್ಲ, ಆದರೆ ನಮ್ಮ ಕಮಿಟ್ಮೆಂಟ್ ಅಳ್ತಾ ಇದೆ ಅಂತ ಹೇಳ್ತಾನೆ. ಅಂತ ಹೇಳ್ತಾಳೆ, ನಿಮ್ಮ ಕಮಿಟ್ಮೆಂಟು ಅದಕ್ಕೆ ನಾನೇನು ಮಾಡಬೇಕಪ್ಪ, ಇಷ್ಟು ಜನಕ್ಕೆ ಅಡುಗೆ ಮಾಡೋರು ಯಾರು, ಕೆಲಸ ಮಾಡೋರು ಯಾರು, ಹೂವು ಹಾಕೋರು ಯಾರು ಅಂತ ಹೇಳ್ತಾಳೆ. ಹೇಳ್ತಾನೆ, ಹಾಂ ಹೂವು ಹಾಕ್ತಾರೆ, ನನ್ನ ಹೆಂಡತಿ ಏನು ಮನೆ ಕೆಲಸದವಳ ಎಲ್ಲ ಮಾಡೋಕ್ಕೆ ಅಂತ ಹೇಳ್ತಾನೆ. ಅಂತ ಹೇಳ್ತಾಳೆ, ಮನೆ ಕೆಲಸ ಮಾಡೋರೆಲ್ಲ ಕೆಲಸದವ್ರು ಆಗ್ಬಿಟ್ರೆ ಮತ್ತೆ ಹೆಂಗಸ್ರೆಲ್ಲ ಏನು, ಫಸ್ಟ್ ಮನೆ ಕೆಲಸ ಮಾಡಲಿ, ಆಮೇಲೆ ಅವಳು ಕೆಲಸ ಮಾಡ್ಕೊಳ್ಳಿ ಅಂತ ಹೇಳ್ತಾಳೆ. ಹೇಳ್ತಾನೆ, ಇನ್ನೂ ಇಬ್ಬರು ಇದ್ದಾರಲ್ಲ, ಪೌಡ್ರಮ್ಮ ಏನು ನೆಲ ಒರೆಸಿ ಎಲ್ಲ ಕೆಲಸ ಮಾಡಿ ಹೋಗ್ತಾಳ, ಶ್ರುತಿನೂ ಕೆಲಸ ಮಾಡಿ ಹೋಗ್ತಾಳ ಅಂತ ಕೇಳ್ತಾನೆ. ನ್ಯಾಯ ಅಂದರೆ ನ್ಯಾಯ ತಾನೆ ಎಲ್ರಿಗೂ ಅಂತ ಹೇಳ್ತಾನೆ. ಅವಾಗ ಮೀನಾ ಬರ್ತಾಳೆ. ಮೀನಾ ಬಂದು ಹೇಳ್ತಾಳೆ, ನೀವು ಯಾಕೆ ಇದೆಲ್ಲ ಮಾತಾಡ್ತಾ ಇದ್ದೀರಿ, ನನಗಿದೆಲ್ಲ ಅಭ್ಯಾಸ ಇದೆ ಅಂತೇಳಿ ಅತ್ತೆ ಕಾಫಿ ತಗೊಳ್ಳಿ ಅಂತೇಳಿ ಕೊಡ್ತಾಳೆ. ಸೂರ್ಯ ಹೇಳ್ತಾನೆ, ನಿಂತ್ಕೊಳ್ಳೆ ಬಾರೆ ಇಲ್ಲಿ ಅಂತೇಳಿ, ನೀನು ಹಿಂಗೆ ಹೇಳಿ ಹೇಳಿನೇ ನೀನು ಸದ್ರಾಗೋಗಿತ್ತೀಯ ಸದಾರಾಮಿ ಥರ ಅಂತ ಹೇಳ್ತಾನೆ. ಮೀನಾ ಹೇಳ್ತಾಳೆ, ನೀವು ಸುಮ್ಮನೆ ಇರ್ತೀರಾ, ಇದೆಲ್ಲ ಕೆಲಸ ಮಾಡಿದ್ರೆ ಆ್ಯಕ್ಟಿವ್ ಆಗಿರೋದು, ನೀವು ಹೊರಡಿ ಸ್ನಾನ ಮಾಡಿ ಹೊರಡಿ ಅಂತ ಹೇಳ್ತಾಳೆ. ಅಂತ ಹೇಳ್ತಾಳೆ, ತಿಂಡಿ ಏನೇ ಅಂತೇಳಿ. ಅದಕ್ಕೆ ಮೀನಾ ಹೇಳ್ತಾಳೆ, ಅವರೆಕಾಯಿ ಉಪ್ಪಿಟ್ಟು ಅತ್ತೆ ಅಂತ ಹೇಳ್ತಾಳೆ. ಅದಕ್ಕೆ ಅವಾಗ ರೋಹಿಣಿಗೆ ಅಂತ ಹೇಳ್ತಾಳೆ. ಅದಕ್ಕೆ ಅವಳು ಹೇಳ್ತಾಳೆ, ಎಲ್ಲರಿಗೂ ಒಂದೇ ಅತ್ತೆ, ಸಪ್ರೇಟಾಗಿ ಏನು ಮಾಡಿಲ್ಲ ಅಂತ ಹೇಳ್ತಾಳೆ. ಹೇಳ್ತಾಳೆ, ಪಾಪ ಅವಳು ಬೆಳಗ್ಗೆ ಬೆಳಗ್ಗೆನೇ ಉಪ್ಪಿಟ್ಟು ತಿಂತಾಳೆ, ಅವಳಿಗೆ ಏನು ಬೇಕು ಅಂತ ಕೇಳಿ ಮಾಡೋಕ್ಕಾಗಲ್ವಾ, ಹೋಗಿ ಅವಳಿಗೆ ಏನು ಬೇಕು ಅಂತ ಕೇಳಿ ಆಮೇಲೆ ಮಾಡಾಕು ಅಂತ ಹೇಳ್ತಾಳೆ. ವಾಪಸ್ ಬಂದು ಹೇಳ್ತಾನೆ, ಸಕ್ಕರೆ ಏನು ಮಾತಾಡ್ತಾ ಇದೀಯ ನೀನು ಅಂತೇಳಿ ಅಂತ ಹೇಳ್ತಾಳೆ. ಮನೋಜ್ ಕೇಳಿದ್ದಾನೆ ಮಾಡಲ್ಲ ಅಂತ ಹೇಳಿದ್ದು, ರೋಹಿಣಿ ಕೇಳಿದ್ನ ಮಾಡಾಕ್ಲಿ ಬಿಡು ಅಂತ ಹೇಳ್ತಾಳೆ. ಓ ಪೌಡ್ರಮ್ಮನಿಗೆ ಮಾಡಾಕ್ಬೇಕಾ ಅಂತ ಸೂರ್ಯ. ಅದಕ್ಕೆ ಶಾಂತಿ ಹೇಳ್ತಾಳೆ, ಯಾವತ್ತೂ ಅಲ್ವಲ್ಲ, ಇವತ್ತೊಂದಿನ ತಾನೇ ಮಾಡಾಕ್ಲಿ ಬಿಡು, ಅವ್ರು ದೊಡ್ಡ ಮನುಷ್ಯರಾಗೋರು, ಆ ಇವಳು ಮಾಡಿದ್ದು ತಿಂದು ಹೋಗ್ಬೇಕಾ ಅಂತ ಹೇಳ್ತಾಳೆ. ಇನ್ನು ಮನೋಜು ಬರ್ತಾರೆ. ಸೂರ್ಯ ಹೇಳ್ತಾನೆ, ಹೋಗ್ಬೇಕು ಉಪವಾಸ ಹಂಗೆ ಉಂಡೆ ನಾಮ ತೆಗೆದ್ಬಿಟ್ಟು ನಾಮ ಇಕ್ಬಿಟ್ನಲ್ಲ ಎಲ್ಲರಿಗೂ ಅಂತ ಹೇಳ್ತಾನೆ. ಸೂರ್ಯ ಹೇಳ್ತಾನೆ, ಯಾಕೋ ನನ್ನ ಬಗ್ಗೆ ಮಾತಾಡೋದು ಅಂತ ಹೇಳ್ತಾನೆ. ಸೂರ್ಯ ತಲೆ ಮೇಲೆ ಒಂದು ಏಟು ಕೊಡ್ತಾನೆ, ನೋಡಮ್ಮ ಹೊಡಿಯೋದು ಅಂತ ಹೇಳ್ತಾನೆ. ಸೂರ್ಯ ಹೇಳ್ತಾನೆ, ರಾಮ ಅಂದ್ರೆ ರಾಮ ಬಂದಿಲ್ಲ, ಕೃಷ್ಣ ಅಂದ್ರೆ ಕೃಷ್ಣ ಬಂದಿಲ್ಲ, ಮನೋಜ ಅಂದಿದ ತಕ್ಷಣ ಯಾಕೋ ಬಂದ್ಬಿಡ್ತೀಯ ನೀನು ಅಂತ ಹೇಳ್ತಾನೆ. ರೋಹಿಣಿ ಹೇಳ್ತಾಳೆ, ಯಾವಾಗ ಯಾಕೆ ಈ ಥರ ಕಿರ್ಚಾಡ್ತಾ ಇರ್ತೀರಿ ನೀವು, ಮನೆ ಮನೆಯಾಗಿರೋದು ಇಷ್ಟ ಇಲ್ವಾ ಅಂತ ಹೇಳ್ತಾಳೆ. ಮನೆ ಮನೆಯಾಗಿರಬೇಕು ಅಂದರೆ ಮನುಷ್ಯರ ಮನುಷ್ಯರಾಗಿರ್ಬೇಕು ಮನೇಲಿರೋರು. ನನ್ನ ಹೆಂಡ್ತಿನ ಜೀತಕ್ಕೆ ಇಟ್ಕೊಂಡಿದ್ದೀರಾ ನೀವು ಕೇಳಿ ಕೇಳ್ದಂಗೆ ಮಾಡಾಕಕ್ಕೆ ಅಂತ ಹೇಳ್ತಾರೆ. ಅಲ್ಲಿಗೆ ಬರ್ತಾರೆ, ಹೇಳ್ತಾರೆ ಏನ್ರಯ್ಯ ಬೆಳಗ್ಗೆ ಬೆಳಗ್ಗೆ ನಿಮ್ಮದು ಅಂತ ಹೇಳ್ತಾರೆ. ನೋಡಪ್ಪ ತಲೆ ಮೇಲೆ ಹೇಗೆ ಹೊಡಿತಾನೆ ಅಂತ ಹೇಳಿ ಮನೋಜ್ ಹತ್ರ ಸುಮ್ಮನೆ ಇರ್ರಿ ಅಂತೇಳಿ, ಮಾವ ನೋಡು ಮಾವ ಹೇಗೆ ಹೊಡಿತಾರೆ ನಿಮ್ಮ ಮಗ, ಯಾವಾಗಲೂ ಅವಮಾನ ಮಾಡ್ತಾ ಇರ್ತಾನೆ ಕೂತ್ಕೊಂಡ್ರೆ ನಿಂತ್ಕೊಂಡ್ರೆ ಅಂತ ಹೇಳ್ತಾಳೆ. ಹೇಳ್ತಾಳೆ ರೋಹಿಣಿಯವರಪ್ಪ ದುಡ್ಡು ಕಳಿಸಿದಾರಲ್ಲ ಅದಕ್ಕೆ ಗಂಡ ಹೆಂಡತಿ ಇಬ್ಬರು ನಿಂಬೆಹಣ್ಣು ಹೊಟ್ಟೆ ಕಿವುಚ್ದಂಗೆ ಆಡ್ತಾ ಇದ್ದಾರೆ ಅಂತ ಹೇಳ್ತಾಳೆ. ಮೀನಾ ಹೇಳ್ತಾಳೆ, ನೀವು ಯಾಕತ್ತೆ ಈ ಥರ ಮಾತಾಡ್ತೀರಿ, ಇದಾದ ಮಾವನ ದುಡ್ಡು, ನಮಗೂ ಅದರಲ್ಲಿ ಪಾಲಿದೆ, ಕಿತ್ಕೊಳ್ಳಿ ಅಂದರೆ ಐದು ನಿಮಿಷದಲ್ಲಿ ಕಿತ್ಕೊತಾರೆ ನೋಡ್ತೀರಾ ಅಂತ ಹೇಳ್ತಾಳೆ. ಹೇಳ್ಕೊಟ್ಟು ಜೀವನನ ಹಾಳು ಮಾಡೋ ಹೆಣ್ಣು ನಾನಲ್ಲ ಅಂತ ಹೇಳ್ತಾಳೆ. ಅಂತ ಹೇಳ್ತಾಳೆ ಮಾಯಂಗಿ ಕಣೆ ನೀನು, ಒಂದು ತಿಂಡಿ ಮಾಡಾಕು ಅಂದಿದ ತಕ್ಷಣ ಗಂಡ ಹೆಂಡತಿ ಹೇಗೆ ಮುಗಿ ಬೀಳ್ತೀರಿ ಅಂತ ಹೇಳ್ತಾಳೆ. ಅತ್ತೆ ನಾನು ಮಾಡಲ್ಲ ಅಂತ ಹೇಳಿದ್ನಾ, ಹೇಳಿ ಅತ್ತೆ ಹೇಳಿ ಅಂತ ಹೇಳ್ತಾಳೆ. ಅಂತ ಹೇಳ್ತಾಳೆ. ಅಬ್ಬಬ್ಬಬ್ಬ ಏನು ಬಾಯಿ ನಿಂದು, ಮೊಸಳೆ ಬಾಯಿ ಥರ ಆ ಅನ್ಕೊಂಬಂದ್ಬಿಡ್ತೀಯ. ಆಮೇಲೆ ಹೇಳ್ತಾಳೆ ರೋಹಿಣಿ ಹತ್ರ, ರೋಹಿಣಿ ನಿನಗೇನು ಬೇಕು ಕೇಳಮ್ಮ, ಅವಳು ಮಾಡ್ಕೊಡ್ತಾಳೆ ಅಂತ ಹೇಳ್ತಾಳೆ. ವೆಜಿಟೇಬಲ್ ಬಿರಿಯಾನಿ ಅಂತ ಹೇಳ್ತಾಳೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ಕೇಳಿಸಿಲ್ವಾ ನಿನಗೆ ಅಂತ ಹೇಳ್ತಾಳೆ. ಬಿರಿಯಾನಿ ಅಂತೆ ಮಾಡ್ಕೊಡು ಅಂತ ಹೇಳ್ತಾಳೆ. ಹೇಳ್ತಾಳೆ ಅದಕ್ಕೆ ಬೇಕಾಗಿರೋ ತರಕಾರಿ ಇಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ಇಲ್ಲ ಅಂದ್ಬಿಟ್ರೆ ಆಗುತ್ತಾ, ಹೋಗ್ ತಗೊಂಬ ಹೋಗು ಅಂತ ಹೇಳ್ತಾಳೆ. ಅವ್ರು ಹೇಳ್ತಾರೆ ಶಾಂತಿ ಹತ್ರ, ತರಕಾರಿ ಕೂಡ ಇವಳೇ ತರಬೇಕಾ ಅಂತೇಳಿ. ತಾನೆ ಅವ್ರ ಅಪ್ಪನ ಹತ್ರ, ಅಪ್ಪ ಆವಾಗಿಂದ ಇದೇ ಅಪ್ಪ ಆಗ್ತಾ ಇದ್ದಿದ್ದು, ನಾನು ನ್ಯಾಯ ಕೇಳ್ತಾ ಇದ್ದೆ ಅಷ್ಟೇ ಅಂತ ಹೇಳ್ತಾನೆ. ಮೀನಾ ಹತ್ರ ಹೇಳ್ತಾನೆ, ಏನೇನು ಬೇಕು ಎಲ್ಲ ಬರ್ಕೊಡು ಅಂತ. ಅದಕ್ಕೆ ಮೀನಾ ಹೇಳ್ತಾಳೆ, ನೀವು ತರ್ತೀರಾ ರೀ ಅಂತ. ನಾನು ಯಾಕೆ ತರಲಿ, ಕೇಳ್ತಾ ಇರೋದು ಪೌಡ್ರು, ತರೋದು ಪೆಂಗ್ಯ ಅಂತ ಹೇಳ್ತಾನೆ. ಏಯ್ ನಾನಾ ತರಬೇಕಾಗಿರೋದು ಅಂತ. ಅದಕ್ಕೆ ಸೂರ್ಯ ಹೇಳ್ತಾನೆ ಹೌದು ಅಂತ. ಮತ್ತು ಮನೋಜ್ ಹತ್ರ ಹೇಳ್ತಾರೆ, ಹೋಗ್ಬಿಟ್ಟು ಬರೋ ತರಕಾರಿ ಬೆಲೆ ಆದರೂ ನಿನ್ಗೆ ಅರಿವು ಬರುತ್ತೆ ಎಷ್ಟಿದೆ ಅಂತೇಳಿ ಅಂತ ಹೇಳ್ತಾನೆ. ಹೇಳ್ತಾನೆ ನಾನು ಮ್ಯಾನೇಜರ್ ಆಗ್ತಾ ಇರೋದು ಶೋರೂಮ್ಗೆ, ಮಾರ್ಕೆಟ್ ಮಂಡಿಗಲ್ಲ ಅಂತ ಹೇಳ್ತಾನೆ. ಸೂರ್ಯ ಹೇಳ್ತಾನೆ, ನೀನು ಶೋರೂಮಲ್ಲಿ ಮ್ಯಾನೇಜರ್ ಆದರೆ ಮನೆಯಲ್ಲಿ ಯಮ್ಮನ ಗಂಡನೇ, ಹೋಗಿ ಬೇಕಾದ್ರೆ ತಗೊಂಡು ಬಾ ಅಂತ ಹೇಳ್ತಾನೆ. ಶಾಂತಿ ಹೇಳ್ತಾಳೆ, ಅವ್ನು ಹೋಗಲ್ಲ ಕಣೋ ಅಂತ. ಅವಾಗ ರಂಗನಾಥ್ ಅವ್ರು ಹೇಳ್ತಾರೆ, ಹಾಗಿದ್ರೆ ಬಿರಿಯಾನಿ ಆಗಲ್ಲ, ಬೇಕು ಅಂದರೆ ತಂದು ಕೊಡಲಿ, ಇಲ್ಲಾಂದರೆ ಬೇಡ ಅಂತ ಹೇಳ್ತಾನೆ. ಮನೋಜ್ ಸರಿ ದುಡ್ಡು ಅಂತ ಹೇಳ್ತಾನೆ. ಅವಾಗ ರೋಹಿಣಿ ನಾನು ಕೊಡ್ತೀನಿ ಮನೋಜ್ ಅಂತಾಳೆ. ರೋಹಿಣಿ ದುಡ್ಡು ಕೊಟ್ಟು ತರಕಾರಿ ಲಿಸ್ಟ್ ಹೇಳ್ತಾಳೆ. ಸರಿ ತರ್ತೀನಿ ಅಂತ ಹೇಳ್ತಾನೆ. ಐದು ಅಡಿ ದೂರ ಹೋಗಿ ತಿರ್ಗಾ ವಾಪಸ್ ಬಂದು ನೀನೇನು ಹೇಳಿದ ತರಕಾರಿ ಅಂತ ಹೇಳ್ತಾನೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ನಿನ್ನ ನಾಲ್ಕು ಪದ ನಿನ್ನ ತಲೆಯಲ್ಲಿ ಇರಲ್ವಲ್ಲೋ ಅಂತ ಹೇಳ್ತಾನೆ. ನಾನು ಮೆಸೇಜ್ ಮಾಡ್ತೀನಿ ನೀವು ಹೋಗಿ ಅಂತ ಹೇಳ್ತಾನೆ. ಮನೋಜ್ ತರಕಾರಿ ತಗೊಂಡು ಮನೆ ಒಳಗಡೆ ಬಂದು ರೋಹಿಣಿ ರೋಹಿಣಿ ಅಂತ ಹೇಳ್ತಾನೆ. ಹಾಡು ಹೇಳ್ಕೊಂಡು ನೋಡು ನೀನು ಹೇಳಿದ ತರಕಾರಿ ಎಲ್ಲ ತಂದಿದ್ದೀನಿ ಅಂತೇಳಿ ಚೇಂಜ್ ಕೊಡ್ತಾನೆ. ಅವಾಗ ರೋಹಿಣಿ ಏನ್ರಿ ಇದು ನಾಲ್ಕು ತರಕಾರಿಗೆ ಅಂತ ಹೇಳ್ತಾಳೆ. ತೊಂಬತ್ತಾಯ್ತಾ ಅಂತ ಹೇಳ್ತಾಳೆ. ಅವಾಗ ಶಾಂತಿ ಕೊಡಮ್ಮ ಕೊಡಮ್ಮ ಇಲ್ಲಿ ತರಕಾರಿ ಅಂತೇಳಿ ನೋಡ್ತಾಳೆ. ಅಯ್ಯೋ ನೂರೈವತ್ತು ರೂಪಾಯಿ ಕೊಡೋ ತರಕಾರಿಗೆ ನಾನ್ನೂರ ತೊಂಬತ್ತು ರೂಪಾಯಿ ಕೊಟ್ಟಿದ್ಯಲ್ಲೋ ಅಂತ ಹೇಳ್ತಾಳೆ. ಅದಕ್ಕೆ ಮನೋಜ್ ಹೇಳ್ತಾನೆ, ಏನಮ್ಮ ನೀವು ಎಲ್ಲಿದ್ದೀರಿ, ತರಕಾರಿ ಬೆಲೆ ಏನು ಗೊತ್ತಿಲ್ವಾ, ಶೇರ್ ಮಾರ್ಕೆಟ್ ಬೆಲೆ ಎಷ್ಟು ಹತ್ತಿದೋ ಗಗನಕ್ಕೆ ಅಷ್ಟೇ ತರಕಾರಿ ಬೆಲೆನೂ ಹತ್ತಿದೆ ಅಂತ ಹೇಳ್ತಾರೆ. ಮೀನಾ ಹೇಳ್ತಾಳೆ, ಅಯ್ಯೋ ಇಷ್ಟು ತರಕಾರಿಗೆ ಅಷ್ಟೊಂದು ದುಡ್ಡಾಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ ಅಂತ ಹೇಳ್ತಾನೆ. ಏ ಪೆಂಗ್ಯ ಬೋಟಿ ಪ್ಯಾಕೆಟು ಕಡಲೆ ಮಿಠಾಯಿ ಏನಾದರೂ ದಾರಿ ಉದ್ದಕ್ಕೂ ತಿನ್ಕೊಂಬಂದ್ಬಿಟ್ಟ ಅಂತ ಹೇಳ್ತಾನೆ ಅಂತಾನೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಲಾಲಿಪಪ್ಪು ಶುಂಠಿ ಪೆಪ್ಪರ್ಮೆಂಟು ಅಂತ ಹೇಳ್ತಾನೆ. ಇಲ್ಲ ಕಣೋ ಅಂತ ಹೇಳ್ತಾನೆ. ಹೌದು ಎಲ್ಲಿಂದ ತಂದೆ ಈ ತರಕಾರಿನ ಇಷ್ಟು ಬೇಗ ಬಂದ್ಬಿಟ್ಟಿದ್ಯಾ ಅಂತ ಹೇಳ್ತಾನೆ. ಅದಕ್ಕೆ ಮನೋಜು ಕಾರಲ್ಲಿ ಹೋಗಿ ಬಂದೆ ಅಂತ ಹೇಳ್ತಾನೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಆ ಕಡೆ ಇರೋ ರೋಡಿಗೆ ಕಾರಲ್ಲಿ ಹೋಗಿ ಬರಬೇಕೇನೋ ಅಂತ ಹೇಳ್ ಹೇಳೋ ಬರ್ತಾ ದಾರಿಯಲ್ಲಿ ಪೆಟ್ರೋಲ್ ಏನೋ ಹಾಕ್ಸ್ಬಿಟ್ಟೇನೋ ಮುನ್ನೂರು ರೂಪಾಯಿಗೆ ಅಂತ ಹೇಳ್ತಾನೆ. ಮನೋಜ್ ಹೇಳ್ತಾನೆ, ಇಲ್ಲ ಕಣೋ ನಿಜವಾಗ್ಲೂ ತರಕಾರಿ ರೇಟು ಜಾಸ್ತಿ ಆಗೋಗಿದೆ ಅಂತ ಇಂಗ್ಲೀಷಲ್ಲಿ ಹೇಳ್ತಾನೆ. ನೀನು ಪೆಂಗ್ಯಾನೋ, ನಿನ್ನ ಮಾತು ಕೇಳ್ಕೊಂಡಿರೋರು ನಾವು ಪೆಂಗ್ರೋ ಏನು ಅಂತ ಒಂದು ಅರ್ಥ ಆಗ್ತಾ ಇಲ್ಲ ಅಂತ ಹೇಳ್ ಹೇಳ್ತಾನೆ. ಅಯ್ಯೋ ಇದನ್ನೆಲ್ಲ ನೋಡಿ ಜಡ್ಜು ಮೌನಕ್ಕೆ ಶರಣಾಗ್ಬಿಟ್ಟಿರೋ ಥರ ಕಾಣಿಸ್ತಾರೆ ಅಂತ ಹೇಳ್ತಾನೆ. ರಂಗನಾಥ್ ಅವ್ರು ಹೇಳ್ತಾರೆ, ಬಾಯಲ್ಲಿ ಮಾತೇ ಹೊರಡ್ತಾ ಇಲ್ಲಪ್ಪ, ನಾಲ್ಕು ಜನ ನಾಲ್ಕು ದಿನ ತಿನ್ನೋ ಊಟನ ಒಂದು ಕೆ ಜಿ ತರಕಾರಿಗೆ ಇಟ್ಬಿಟ್ಟು ಬಂದ್ಬಿಟ್ಟಿದ್ದಾನಲ್ಲೋ ಅಂತ ಹೇಳ್ತಾನೆ. ತಲೆಯಲ್ಲಿ ಮನುಷ್ಯರ ಮೆದ್ಲಿದೆಯೋ ಇಲ್ಲ ಮೇಕೆ ಮೆದ್ಲಿದೆಯೋ ಅಂತಲೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾರೆ. ಮನೋಜ್, ಓ ಮೈ ಗಾಡ್ ರೋಹಿಣಿ, ಇವ್ರು ಯಾರು ನನ್ನ ಮಾತು ನಂಬ್ತಾನೇ ಇಲ್ಲ, ಅವ್ರು ಇನ್ನೂ ಜಾಸ್ತಿ ಹೇಳಿದ್ರು ಬೆಲೆ, ನಾನು ಹೇಳಿ ಹೇಳಿ ಕಮ್ಮಿ ಮಾಡಿ ಹತ್ತು ರೂಪಾಯಿ ಚೇಂಜ್ ತಂದಿದ್ದೀನಿ ಅಂತ ಹೇಳ್ತಾನೆ. ಹೇಳ್ತಾಳೆ, ಹೋಗ್ಲಿ ಬಿಡೋ ಮನೋಜ, ನಿನ್ನನ್ನು ಯಾರಿಂದನೂ ಯಾಮರ್ಸೋಕ್ಕಾಗಲ್ಲ ಅಂತ ಗೊತ್ತು. ಅದಕ್ಕೆ ಹೇಳ್ತಾಳೆ, ರೀ ರಾತ್ರಿ ರಾತ್ರಿ ತರಕಾರಿ ಬೆಲೆ ಜಾಸ್ತಿ ಆಗಿದೆಯೋ ಏನೋ ಅಂತ ಹೇಳ್ತಾಳೆ. ಅಲ್ವಾ ಅಂತಾನೆ. ಅದಕ್ಕೆ ಹ್ಞೂ ಹೌದು, ಈ ಮೀನಾ ತರಕಾರಿ ತಂದಿದ್ದಾನಲ್ಲ, ಅವು ಎತ್ಕೊಂಡೋಗಿ ಒಳ್ಳೆ ವೆಜಿಟೇಬಲ್ ಬಿರಿಯಾನಿ ಮಾಡಕ್ಕೆ ಹೋಗು ಅಂತಾಳೆ. ಸೂರ್ಯಣ್ಣ ಸೂರ್ಯಣ್ಣ ಅಂದ್ಕೊಂಡು ಮನೆ ಒಳಗಡೆ ಬರ್ತಾರೆ. ಯಾರೋ ನಿನ್ನನ್ನು ಹುಡ್ಕೊಂಡ್ ಬಂದಿದ್ದಾರೆ ನೋಡು ಅಂತ ಹೇಳ್ತಾನೆ ಮನೋಜ್. ಆವಾಗ ಬಾ ಬಾ ಸರಿ ನಿನ್ನ ಮನೆಯೇ ಅನ್ಕೋ ಅಂತ ಹೇಳ್ತಾನೆ. ಅದಕ್ಕೆ ಅಪ್ಪ ಹೇಳ್ತಾನೆ, ಇವರು ನಮ್ಮ ತರಕಾರಿ ಅಂಗಡಿಗೆ ಬಂದಿದ್ರು ಅಂತೇಳಿ. ನಿಮ್ಮ ತರಕಾರಿ ಅಂಗಡಿಗಾ? ಅದಕ್ಕೆ ಸೂರ್ಯ ಹೇಳ್ತಾನೆ, ಏನು ಸಮಾಚಾರ ಅಂತೇಳಿ. ಅವಾಗ ಮೀನಾ ಹೇಳ್ತಾಳೆ, ಏನಣ್ಣ ಇನ್ನೂರು ರೂಪಾಯಿ ಆಗೋ ತರಕಾರಿಗೆ ಐನೂರು ರೂಪಾಯಿ ತಗೊಂಡಿದ್ದೀರಿ ಅಂತ ಹೇಳ್ತಾಳೆ. ಏನಾ ಅಂತ ಕೇಳ್ತಾಳೆ. ಅಂತ ಹೇಳ್ತಾಳೆ, ನಾನು ಹೇಳಿಲ್ವ ರಾತ್ರಿ ರಾತ್ರಿ ಜಾಸ್ತಿ ಆಗಿದೆ ಬೆಲೆ ಅಂತೇಳಿ, ನನ್ನ ಮಗನ ನೀನು ದಡ್ಡ ಅನ್ಕೊಂಬಿಟ್ಟಿದ್ಯಾ ನೀನು ಅಂತ ಹೇಳ್ತಾಳೆ ಮೀನಾ. ಸರಿ ಅಪ್ಪ ಹೇಳ್ತಾನೆ, ಅಯ್ಯೋ ಅಮ್ಮ ತರಕಾರಿ ಬೆಲೆ ಆಗಿದ್ದು ನೂರ ತೊಂಬತ್ತೆ, ಹತ್ತು ರೂಪಾಯಿ ಕೊಟ್ಟೆ, ಮುನ್ನೂರು ರೂಪಾಯಿ ಕೊಡೋ ಹೊತ್ತಿಗೆ ಬಂದ್ಬಿಟ್ಟಿದ್ದಾನೆ ಅಂತ ಹೇಳ್ತಾನೆ. ತಗೊಳ್ಳಿ ಚೇಂಜ್ ಮುನ್ನೂರು ರೂಪಾಯಿ ಅಂತ ಹೇಳ್ತಾನೆ. ಅದಕ್ಕೆ ಮನೋಜ್ ಹೇಳ್ತಾನೆ, ಈ ತರಕಾರಿ ಎಪ್ಪ ಅಲ್ಲೇ ಹೇಳ್ಬೇಕಾಗಿತ್ತು ತಾನೇ ಇದನ್ನು ಅಂತೇಳಿ. ಅದಕ್ಕೆ ಅವನು ಹೇಳ್ತಾನೆ, ನಾನು ಕರೆದಿದ್ದ ಅಕ್ಕಪಕ್ಕ ಎಲ್ಲ ಕೇಳಿಸ್ಕೊಂಡ್ರು, ನೀವು ಕೇಳಿಸ್ಕೊಂಡಿಲ್ಲ ಅಂತ ಹೇಳ್ತಾನೆ. ತರಕಾರಿ ಎಪ್ಪನ ಹೇಳ್ತಾನೆ, ಗೊತ್ತಿರೋರು ಅಂತ ಬಂದೆ, ಹೋಗಿ ಬರ್ಲಾ ಸೂರ್ಯಣ್ಣ ಅಂತ ಹೇಳ್ತಾನೆ. ತರಕಾರಿ ಎಪ್ಪನ ಹತ್ರ ಹೇಳ್ತಾನೆ, ನೋಡು ವನ್ಯಜೀವಿ ಮನೆಯಲ್ಲಿ ಯಾವ ಥರ ಐದು ಮುಕ್ಕಾಲಡಿ ಬೆಳ್ಕೊಂಬಿಟ್ಟಿದೆ ಅಂತೇಳಿ ಅಂತಾನೆ. ನಿಮ್ಮ ಅಂಗಡಿಗೆ ಬಂದರೆ ಹುಷಾರು ಆಯಿತಾ ಅಂತ ಹೇಳ್ತಾನೆ. ಆಯ್ತಣ್ಣ ಅಂತ ಹೇಳ್ತಾನೆ. ಮನೋಜ್ ಹತ್ರ ಬಂದು ತಮಾಷೆಯಾಗಿ, ಏ ಪೆಂಗ್ಯ, ನೀನು ತಪ್ಪು ಮಾಡಿ ಸಮರ್ಥನೆ ಮಾಡ್ಕೊತೀಯಲ್ಲೋ ಅಂತ ಹೇಳ್ತಾನೆ. ಹೇಳ್ತಾರೆ, ಮನೋಜು ನೀನು ಒಂದು ಅಂಗಡಿಗೆ ಬಾಸ್ ಆಗ್ತಾ ಇರೋದು, ನೀನು ಇವಾಗಲೂ ಒಂದು ಚಿಕ್ಕ ಮಗು ಥರ ನಡ್ಕೊತೀಯಲ್ಲೋ ಅಂತೇಳಿ ರೋಹಿಣಿ ಇವನಿಗೆ ನೀನಾದರೂ ಬುದ್ಧಿ ಹೇಳಮ್ಮ ಅಂತ ಹೇಳ್ತಾನೆ. ಹೇಳ್ತಾನೆ ರೋಹಿಣಿ ಹತ್ರ, ಪೌಡ್ರು ಇವನ್ನ ಒಂದು ಗಿಂಡು, ಇಲ್ಲಾಂದರೆ ತಲೆ ಮೇಲೆ ಮುಟ್ಕೋ, ಅದಕ್ಕೂ ಆಗಿಲ್ಲ ಅಂದರೆ ಕಾಲು ಕಾಲಿಂದ ಒಂದು ಓದಿ ಆ ನಿನ್ನ ಕಾಲು ದೆಸೆಯಿಂದ ಆದರೂ ಇವ್ನು ಚೆನ್ನಾಗಿ ಆಗ್ಬೋದು ಅಂತ ಹೇಳ್ತಾನೆ. ಅದಕ್ಕೆ ಸೂರ್ಯ, ಅಯ್ಯೋ ಅಯ್ಯೋ ನಮ್ಮಪ್ಪ ಕೊಟ್ಟಿದ್ದ ದುಡ್ಡೆಲ್ಲ ಹೋಯ್ತು, ಎಲ್ಲ ನೀರಲ್ಲಿ ಬೋಟ್ ಮಾಡಿ ಜುಯ್ ಅಂತ ಬಿಡ್ತಾ ಇದೆಯಲ್ಲೋ ಅಂತ ಹೇಳ್ತಾನೆ. ನೋಡಿ ಹೊಟ್ಟೆ ಉರ್ಕೋಬೇಕಷ್ಟೇ ನೀನು ಅಂತ ಹೇಳ್ತಾನೆ. ಅಂತ ಮೀನಾ ಹತ್ರ, ಏಯ್ ನೋಡ್ಕೊಂಡು ನಿಂತಿದ್ದಾಳೆ, ತಗೊಂಡೋಗಿ ಬಿರಿಯಾನಿ ಮಾಡೋಗೆ ಅಂತ ಹೇಳ್ತಾಳೆ. ಸೂರ್ಯ, ಇವಾಗೂ ನಿನಗೊಂದು ಮಾತು ಹೇಳ್ತೀನಿ ಕಣೋ, ನೀನು ಅಪ್ಪನ ಕೊಟ್ಟಿರೋ ದುಡ್ಡು ವಾಪಸ್ ಕೊಟ್ಬಿಟ್ಟು ಬರ್ಮೋಡಲ್ಲಿ ಒಂದು ಕೆಲಸ ಸಿಗುತ್ತೆ, ಮೊಸಳೆಗೆ ಮೊಸರನ್ನ ತಿನ್ಸೋದು, ಅದಕ್ಕೆ ಸೇರ್ಕೊಂಬಿಡು ಅಂತ ಹೇಳ್ತಾನೆ. ಅವ್ರು ಹೇಳ್ತಾರೆ, ಅಯ್ಯೋ ಏನು ಕರ್ಮಾನಪ್ಪ ಇದು, ನೀನು ವಿದ್ಯಾವಂತನೋ ಅವಿದ್ಯಾವಂತನೋ ಅಂತ ಏನೂ ಗೊತ್ತಾಗಲ್ವಲ್ಲ ಅಂತ ಹೇಳ್ತಾರೆ. ಇವಾಗ ರಂಗನಾಥ್ ಅವರು ಸೂರ್ಯ ಹತ್ರ ಕೇಳ್ತಾರೆ, ನಾಳೆ ಏನೋ ಪ್ರೋಗ್ರಾಮು ಅಂತೇಳಿ. ಅದಕ್ಕೆ ಸೂರ್ಯ ಹೇಳ್ತಾನೆ, ನಾಳೆ ಏನಪ್ಪ ಪ್ರೋಗ್ರಾಮು ಅಂತೇಳಿ. ರಂಗನಾಥ್ ಅವ್ರು ಹೇಳ್ತಾರೆ, ನಾಳೆ ಏನು ಪ್ರೋಗ್ರಾಮ್ ಅಂತ ಗೊತ್ತಿಲ್ವಾ ಅಂತಾರೆ. ಸೂರ್ಯ ಜ್ಞಾಪಿಸ್ಕೊಂಡು ಹೇಳ್ತಾನೆ, ಹಾಂ ಈ ಪೆಂಗೆ ಇಪ್ಪತ್ತೇಳು ಲಕ್ಷ ಎತ್ಕೊಂಡು ಓಡೋಗಿದ್ದ ದಿನ ಅಂತ ಹೇಳ್ತಾನೆ. ಮನೋಜ್ ಹತ್ರ ಹೇಳ್ತಾನೆ, ಒಂದು ವರ್ಷ ಆದರೂ ಆ ದುಡ್ಡು ಕೊಟ್ಟಿಲ್ವಲ್ಲೋ ನೀನು ಅಂತ ಹೇಳ್ತಾನೆ. ಅಲ್ಲಿ ನಿಂತ್ಕೊಂಡು ಸಕ್ಕರೆ ತಲೆ ಮೇಲೆ ಆಣೆ ಮಾಡಿ ಹೇಳ್ದಲ್ಲ ಆರು ತಿಂಗಳಲ್ಲಿ ಕೊಟ್ಬಿಡ್ತೀನಿ ಅಂತ, ಮರ್ತೋದೇನೋ ಅಂತ ಹೇಳ್ತಾನೆ. ರಂಗನಾಥ್ ಅವ್ರು ಹೇಳ್ತಾರೆ, ಅದು ಬಿಡೋ, ಬೇರೆ ಏನು ಗೊತ್ತಾಗ್ತಾ ಇಲ್ವಾ ನಿನಗೆ ಅಂತ ಹೇಳ್ತಾನೆ. ಬೇರೆ ಏನು ಗೊತ್ತಾಗ್ತಾ ಇಲ್ವಲ್ಲ ಅಂತಾನೆ. ಮೀನಾ ಅವಾಗ ಕೋಪದಿಂದ ಚಾಕು ಎತ್ಕೊಂಡು ಸೂರ್ಯ ಹತ್ರ ಬರ್ತಾಳೆ. ಅಯ್ಯೋ ಚಾಕು ಅಂತ ಕಿರ್ಚ್ತಾನೆ. ಅವಾಗ ರಂಗನಾಥ್ ಹೇಳ್ತಾನೆ, ಇಂಥ ದಡ್ಡ ಕಣೋ, ನಾಳೆ ನಿನ್ನ ಮದುವೆ ಆಗಿದ್ದ ದಿನ ಕಣೋ ಅಂತ ಹೇಳ್ತಾನೆ. ಸೂರ್ಯ ಅಯ್ಯೋ ಮೀನಾ ಅಂತಾನೆ. ಅವಳು ಕೋಪಿಸ್ಕೊಂಡು ಒಳಗಡೆ ಹೋಗ್ತಾಳೆ. ಅಯ್ಯೋ ಮೀನಾ ಇರೇ ಇರೇ ಅಂತ ಹೇಳ್ತಾನೆ. ನೀನು ಅಂದ್ಕೊಂಡು ಹೋಗ್ತಾನೆ. ಮೀನಾ ಹತ್ರ ಬಂದು ತಮಾಷೆಗೆ ಹಾಡು ಹೇಳ್ಕೊಂಡು ನನ್ನ ಮೇಲೆ ಕೋಪನ ಮೀನಾ ಅಂತ ಹೇಳ್ತಾನೆ. ನನ್ನ ಹತ್ರ ಮಾತಾಡಬೇಡಿ ನೀವು ಅಂತಾಳೆ ಮೀನಾ. ಯಾಕೆ ಕೋಪ ಮಾಡ್ಕೊಂಡಿದ್ಯಾ ಅಂತ ಕೇಳ್ತಾನೆ ಸೂರ್ಯ. ನಮ್ಮ ಮ್ಯಾರೇಜ್ ಆನಿವರ್ಸರಿ ಅನ್ನೋದು ಮರ್ತೋಗಿದೆಯಾ ನಿಮಗೆ ಅಂತ ಹೇಳ್ತಾಳೆ. ಸೂರ್ಯ ಹೇಳ್ತಾನೆ, ಅದೊಂದು ಬ್ಯಾಡ್ ಮೆಮೊರಿ ಕಣೆ, ಅಲ್ಲಿ ಗಗ್ಗಯ್ಯ ಬಂದಿರೋದು ಅಂತೇಳಿ ಮರ್ತೋಗಿದ್ದೀನಿ ಅಂತ ಹೇಳ್ತಾನೆ. ಒಂದು ಪಂಚ್ ಕೊಡ್ತಾಳೆ. ಅದಕ್ಕೆ ಅವನು ಅಯ್ಯೋ ಅಯ್ಯೋ ಏನೇ ನೀನು ನನ್ನ ಪಾಲಿಗೆ ನೀನು ಬ್ರೂಸ್ಲಿ ಆಗೋಗಿದ್ಯಾ, ಇದು ಅನ್ನ ಮಾಡೋ ಕೈಯಾ ಇಲ್ಲ ಏನೇ ಅಂತಾನೆ. ಸುಮ್ಮನೆ ಹೋದರೆ ಸರಿ, ಇಲ್ಲ ಅಂದರೆ ಕಲ್ ಮೇಲೆ ನಿಂತ್ಕೊಂಡು ತಲೆ ತಲೆಗೆ ಡಿಚ್ಚಿ ಹೊಡೆದು ಬಿಡ್ತೀನಿ ಅಂತ ಹೇಳ್ತಾಳೆ. ಸೂರ್ಯ ಹೇಳ್ತಾನೆ, ಬೇಡ ಕಣೆ ಬೇಡ ಅಂತಾನೆ. ಮಾಡ್ಕೊಂಬೇಡ್ವೆ ಅಂತ ಹೇಳ್ತಾನೆ. ಮೀನಾ ಹೇಳ್ತಾಳೆ, ಮದುವೆ ಆ್ಯನಿವರ್ಸರಿನ ಬ್ಯಾಡ್ ಮೆಮೊರಿ ಮತ್ತು ಗಗ್ಗಯ್ಯ ಒಂದಿನ ಅಂತಂದರೆ ಗಂಡನ ಮೇಲೆ ಕೋಪ ಮಾಡ್ಕೊಂಡಿರ ಇರೋಕ್ಕಾಗುತ್ತಾ ಅಂತ ಹೇಳ್ತಾಳೆ. ಹೇಳ್ತಾನೆ, ನಮ್ಮ ಆ್ಯನಿವರ್ಸರಿ ದಿನ ನಾನು ಎಲ್ಲೇ ಕೆಟ್ಟ ದಿನ ಅಂತ ಹೇಳ್ದೆ ಅಂತ. ಅದಕ್ಕೆ ಮೀನಾ ಹೇಳ್ತಾಳೆ, ಇವಾಗ ಅಂದಲ್ಲಯ್ಯ ಅಂತ. ಓ ನಾಳೆ ನಮ್ಮ ಪಿ ಟಿ ಉಷಪ್ಪನವರು ದುಡ್ಡು ಎತ್ಕೊಂಡು ಹೋಗಿದ್ದ ದಿನ ಅಂತ ಹೇಳ್ತಾನೆ. ಅದಕ್ಕೆ ಮೀನಾ ಹೇಳ್ತಾಳೆ, ನಮ್ಮ ಮದುವೆ ಆಗಿದ್ದ ದಿನಾನು ನಾಳೆ ತಾನೇ ಅಂತ, ತಾಳಿ ಕಟ್ಟಿದ್ದ ದಿನ ಅಷ್ಟೇ ಅಂತ ಹೇಳ್ತಾನೆ. ಅದು ಆ್ಯನಿವರ್ಸರಿ ಯಾವಾಗ ಗೊತ್ತಾ, ನೀನು ಕಟ್ಟಿದ್ದು ಅಲ್ಲಿ ಬಿಚ್ಚಿಟ್ಬಿಟ್ಟು ನೀನು ದೇವಸ್ಥಾನಕ್ಕೆ ಕರ್ಕೊಂಡೋಗಿ ತಾಳಿ ಕಟ್ಟಿಸ್ಕೊಂಡಲ್ಲ ಅವತ್ತು ಅಂತ ಹೇಳ್ತಾನೆ. ನಮ್ಮ ಆ್ಯನಿವರ್ಸರಿ ಅಂತ ಹೇಳ್ತಾನೆ. ಅವಾಗ ನಿನ್ನ ಮೇಲೆ ನನಗೆ ಪ್ರೀತಿ ಇತ್ತು, ಅದಕ್ಕೆ ಅವತ್ತು ಆ ದಿನ ನನಗೆ ಮದುವೆ ಆ್ಯನಿವರ್ಸರಿ ಅಂತ ಹೇಳ್ತಾನೆ. ನೀನು ಹಂಗ ಅಂತಾಳೆ. ಅದಕ್ಕೆ ಸೂರ್ಯ ಇನ್ನೆಂಗೆ ಅಂತಾನೆ. ಹೇಳ್ತಾನೆ, ತೆಗ್ದು ತೆಗೆದು ಗುದ್ಬಿಟ್ಟಲ್ಲ ಹೊಟ್ಟೆಗೆ ಅಂತೇಳಿ. ಸಾರಿ ತುಂಬ ನೋವಾಯ್ತಾ ಅಂತ ಹೇಳ್ತಾಳೆ. ಸೂರ್ಯ ಹೇಳ್ತಾನೆ, ಪರವಾಗಿಲ್ಲ ಬಿಡು, ಹೆಂಡ್ತಿ ತಾನೇ, ಹ್ಞೂ ಸರಿ ಬಾ ಕುತ್ಕೋ ಅಂತ ಹೇಳ್ತಾನೆ. ಸೂರ್ಯ ಹೇಳ್ತಾನೆ, ಕಹಿ ಆರೋಗ್ಯಕ್ಕೆ ಒಳ್ಳೆಯದು, ಸಿಹಿ ನೆನಪುಗಳು ಒಳ್ಳೆಯದು, ಆದರೆ ಆ ಕೆಟ್ಟ ದಿನ ಮಾತ್ರ ನಾವು ಒಳ್ಳೆ ದಿನ ಅಂತ ಆಚರಿಸ್ಬಾರ್ದು ಅಂತ ಹೇಳ್ತಾನೆ. ಸೂರ್ಯ ಹೇಳ್ತಾನೆ, ಹ್ಞೂ ಅದೆಲ್ಲ ಬಿಡು ಹೋಗಲಿ, ಹೌದು ನನ್ನ ಮೇಲೆ ನಿನಗೆ ಏನು ನೆನಪುಗಳಿದೆ, ನೀನು ಮೊದಲನೇ ಸರಿ ನನ್ನನ್ನು ಯಾವಾಗ ನೋಡಿದ್ದು, ಎಲ್ಲಿ ಅಂತ ಕೇಳ್ತಾನೆ. ಮಾಡ್ತಾಯಿದ್ದೆ ಅಂತ ಕೇಳ್ತಾನೆ. ಅದಕ್ಕೆ ಮೀನಾ ಹೇಳ್ತಾಳೆ, ಅವತ್ತು ನೀವು ಯಾರನ್ನೋ ಅಟ್ಟಾಡಿಸ್ಕೊಂಡು ಹೊಡಿತಾ ಇದ್ರಲ್ಲ ಮಾರ್ಕೆಟಲ್ಲಿ. ಸೂರ್ಯ ಹೇಳ್ತಾನೆ, ಇಲ್ಲಿ ಸಿಟಿ ಮಾರ್ಕೆಟಲ್ಲ? ಹ್ಞೂ ಅದೇ ಅಂತಾಳೆ. ಸೂರ್ಯ ಡೇಟೆಲ್ಲ ಹೇಳ್ಕೊಂಡು ಹೇಳ್ತಾನೆ, ಒಂದು ಹೆಂಗಸ್ದು ಒಬ್ಬನು ಸರ ಕತ್ಕೊಂಡು ಹೋಗ್ತಾ ಇದ್ದ, ಅವನ್ನ ನಾನು ಚೆನ್ನಾಗಿ ಹೊಡಿತಾ ಇದ್ದೆ ಅದಾ ಅಂತ ಹೇಳ್ತಾನೆ. ಹೇಳ್ತಾಳೆ, ಅವತ್ತು ರಾತ್ರಿನೂ ನಿಮ್ಮನ್ನು ನೋಡಿದೆ ನಾನು ಅಂತೇಳಿ. ಸೂರ್ಯ ಹೇಳ್ತಾನೆ, ರಾತ್ರಿನಾ, ಯಾವಾಗ ಅಂತ. ಯೂನಿವರ್ಸಿಟಿ ಸರ್ಕಲ್ ಹತ್ರ ನೀವು ನಿಮ್ಮ ಫ್ರೆಂಡ್ಸ್ ಎಲ್ಲ ಕುಡಿದ್ಬಿಟ್ಟು ಪೊರ್ಕಿಗಳ ಥರ ತಿರ್ಗಾಡ್ಕೊಂಬಂದು ನಾನು ಹೂವಿನ ಬುಟ್ಟಿ ಎತ್ಕೊಂಬರ್ತಾಯಿದ್ದೆ, ನೀವು ತಳ್ಳದ್ರಲ್ಲ ಅಂತೇಳಿ ಹೇಳ್ತಾನೆ. ಅಯ್ಯಯ್ಯೋ, ಅಂಥ ಪಾಪ ನನ್ನ ಮಗನ ಕೆಲಸ ಎಲ್ಲ ನಾನು ಮಾಡ್ದ್ನಾ, ಆಮೇಕೆ ಆಮೇಕೆ ಅಂತಾನೆ. ಹೇಳ್ತಾಳೆ, ಆಮೇಕೂ ಇಲ್ಲ ಈಮೇಕೂ ಇಲ್ಲ, ನನ್ನನ್ನು ಎಲ್ಲಿ ನೋಡಿದ್ರಿ ಅಂತ ಫಸ್ಟು ಅಂತ ಹೇಳ್ರಿ ಅಂತ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯಿತು. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕಾನ್ ಒತ್ತಿ.